ಸರ್, ಇದು ಕರ್ಪೂರ, ತುಪ್ಪ, ಪಾದರಸ, ಉಗನಿ ಕಂತೆ, ಶಿಲೆರಸ, ಗೇರೆಣ್ಣೆ, ವಜ್ರನೀಲಿ, ಧೂಪ, ಚದ್ರಸ. ಇದಕ್ಕೆ ಗೇರ್ ಕಂತೆ, ತುಪ್ಪದ ಕಂತೆ ಅಂತ ಹೇಳ್ತೀವಿ ಇದನ್ನ. ಇದರಿಂದ ತಯಾರು ಮಾಡೋದು ಇದು. ಇದೇ ಸ್ಥಾವರಲಿಂಗ. ಇದು ಸ್ಥಾವರಲಿಂಗ. ಇದನ್ನ ಇದ್ರೊಳಗಡೆ ಧರಿಸಿದ್ರೆ ಇಷ್ಟಲಿಂಗವಾಗುತ್ತೆ. ಇದನ್ನೇ ನಾವು ಪೂಜೆ ಮಾಡ್ಬೇಕಾಗಿರೋದು ಸ್ವಾಮಿ.
ಮಲೆ ಗುರುಗಂಜಿ ಮಲೆ ಎಪ್ಪತ್ತ ಏಳು ಮಲೆಲ್ಲೇ ವಾಲಾಡುವಂತಹ ಮಲೆ ಮಾದಪ್ಪನ ಪಾದಕ್ಕೆ ಉಗೇಂದ್ರಿ. ಆನು ಮಲೆ ಹಾಸಿಕೊಂಡು ಜೇನು ಮಲೆ ಒದ್ದುಕೊಂಡು ನೂರ ಒಂದು ಮಲೆ ತಲೆದಿಂಬ ಮಾಡಿಕೊಂಡು ಮರ್ತಿ ನಿದ್ರೆ ಹೋಗುವಂತಹ ಪುಂಡುಗಾರ ಮಾದಪ್ಪನ ಪಾದಕ್ಕೆ ಉಗೇಂದ್ರಿ. ಒಳಗಂಡನಲ್ಲಿ ಗ್ರಾಮ ದೇವತೆಗಳ ಪಾದಕ್ಕೆ ಉಗೇಂದ್ರಿ. ವಿದ್ಯಾಕಲದ ಗುರು ಪಾದಕ್ಕೆ ಉಗೇಂದ್ರಿ. ತಂದೆ ತಾಯಿಗಳಿಗೆ ಉಗೇಂದ್ರಿ. ಉಗೇಂದ್ರ ಮಾತು ಮಲೆಯೇ. ಕೋಲು ಕೋಲಣ್ಣ ಸಿರಿರಣ್ಣಾದ ಕೋಲಣ್ಣ, ಏಳು ಮಲೆ ಮಾದೇವನ ಪಾದಕ್ಕೆ ಹೂವಿನ ಹರವಣ್ಣ. ಬಾರೋ ಮಾದೇವ ಕೊಳ್ಳೋ ಪದಕ್ಕೆ ನೀರ, ಗುಂಡೆವನಿ ಮಗಳೇ ಆಸವಿಲ್ಲ ನನ್ನಾದ ಕೋಲಣ್ಣ. ಸ್ವಾಮಿ ಎಡಗಾಡೆ ಕಾರಯ್ಯ ಬಲಗಾಡೆ ಬಿಲ್ಲಯ್ಯ. ಬೆಟ್ಟಕ್ಕೆ ಬಿದರಾಸೆ ಬಿದರಿಗೆ ಮಳೆಯಾಸೆ, ನಿಮ್ಮಾಸೆ ನಮಗೆ ಅನುಗಾಲ. ನಿಮ್ಮಾಸೆ ನಮಗೆ ಅನುಗಾಲ ಮಯುಕಾರ ಬಂದೋಲವರೇ ತಲೆಗುರಿಗೆ.
ಎಲ್ಲಿಗೋ ಮಯಕಾರ ಮೆಲ್ಲ ಮೆಲ್ಲನೆ ಹೋಗುತ್ತೀರಿ ಕಲ್ಲೆಲ್ಲ ಒಲೆಯ ಎಡಕೊಂಡು. ಅಲ್ಲಲ್ಲೇ ಹುಲಿಯನ್ನು ಇಡಕೊಂಡು ನನ್ನ ಸ್ವಾಮಿ ಭಕ್ತರ ಮನೆಗೆ ದಯಮಾಡು. ಏನು ಮಾತು ಮಲೆಯೋ ಆನು ಮಲೆ ಜೇನು ಮಲೆ ಗುಂಡು ಮಲೆ ಗುರುಗಂಜಿ ಮಲೆ ಎಪ್ಪತ್ತ ಏಳು ಮಲೆಲೇ ವಾಲಾಡುವಂತಹ ಮಲೆ ಮಾದಪ್ಪನ ಪಾದಕ್ಕೆ ಉಗೇನ್ರಿ. ಆನು ಮಲೆ ಹಾಸಿಕೊಂಡು ಜೇನು ಮಲೆ ಒದ್ದುಕೊಂಡು ನೂರ ಒಂದು ಮಲೆ ತಲೆದಿಂಬ ಮಾಡಿಕೊಂಡು ಮರ್ತೀನಿ ದೇವೋಗುವಂತಹ ಪುಂಡುಗಾರ ಮಾದಪ್ಪನ ಪಾದಕ್ಕೆ ಉಗೇನ್ನಿ. ಒಳಗಂಡನಹಳ್ಳಿ ಗ್ರಾಮ ದೇವತೆಗಳ ಪಾದಕ್ಕೆ ಉಗೆಯನ್ನೇ. ಏನು ಮಾತು ಮಲೆಯೋ ಒಂದು ಬದನೆಕಾಯಿ ಕುಯ್ದು ಒಂಬತ್ತು ಹೋಳು ಮಾಡಿ ನೂರೊಂದು ಗಣಗಳಿಗೆ ಉಣಲಿಕ್ಕಿದ ನಿಲುವ ಪಾದಕ್ಕೆ ಉಗೆಯನ್ನೇ. ಉಗೆಯನ್ನು ಮಾತು ಮಲೆಯೋ ಮಾರಯ್ಯ ಬಿಲ್ಲಯ್ಯನ ಪಾದಕ್ಕೆ ಉಗೆಯನ್ನೇ. ದೇಸಣ್ಣನ ಪಾದಕ್ಕೆ ಉಗೆಯನ್ನೇ. ತಾಯಿ ಉತ್ತರಾಜಮನ ಪಾದಕ್ಕೆ ಉಗೆಯನ್ನೇ. ದೇಶರಾಜನ ಪಾದಕ್ಕೆ ಉಗೆಯನ್ನೇ. ಆನೂರು ಮಠ ಶರಣರ ಪಾದಕ್ಕೆ ಉಗೆಯನ್ನೇ. ಏನು ಮಾತು ಮಲೆಯೋ ಏ ಮಾದಪ್ಪ ಏ ಮಾದಯ್ಯೋ.
ಕೊಳಗಂಡನಹಳ್ಳಿ ಮಲೆಮಹದೇಶ್ವರ ಸ್ವಾಮಿ ಪಾದಯಾತ್ರೆ ಸಮಿತಿ ತಂಡದಿಂದ ನೀಲಗಾರರು ಅಂದರೆ ಮಾದಪ್ಪನ ಮಕ್ಕಳು ಗುಡ್ಡಂದು ಗುಡ್ಡಪ್ಪಂದಿರು ಮಾದಪ್ಪನ ಮಕ್ಕಳಾಗಿ ನಾವು ಕೊಳಗಂಡನಹಳ್ಳಿಯಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಗ್ರಾಮವನ್ನು ಊರಿನ ಒಳಗಡೆ ಎಲ್ಲ ಮಾದಪ್ಪನ ಜೋಳಿಗೆಯನ್ನು ಎತ್ತಿ ಕೈಲಿಟ್ಟುಕೊಂಡು ಮಾದಪ್ಪನ ಕಂಸಾಳೆಯನ್ನು ಎತ್ತಿ ನುಡಿಸಿಕೊಂಡು ಮಾದಪ್ಪನ ಬಿರುದನ್ನು ತೆಗೆದುಕೊಂಡು ಗ್ರಾಮದಲ್ಲಿ ಎಲ್ಲ ಬೀದಿ ಬೀದಿಯಲ್ಲೂ ಮೆರವಣಿಗೆ ಕಾರ್ಯಕ್ರಮ ಮಾಡಿಕೊಂಡು ಧೂಪದ ಸೇವೆ ಅಂದರೆ ಮಾದಪ್ಪನ ಮಕ್ಕಳು ಓಡಾಡಿಕೊಂಡು ಬಂದು ಮನೆ ಮನೆಗೂ ಹೋಗಿ ಮಾದಪ್ಪನ ಮಕ್ಕಳು ಭಿಕ್ಷೆ ಕೇಳಿದ ಹಾಗೆ ಭಕ್ತಿಗಳನ್ನ ಭಕ್ತವಂತರನ್ನ ಕರೆದುಕೊಂಡು ಕೊಳಗಂಡನಹಳ್ಳಿಯಿಂದ ಹೊರಗಡೆ ಬಂದು ದಬ್ಗುಳೇಶ್ವರನ ಸನ್ನಿಧಿ ಹತ್ತಿರ ಮಾಮೂಲಿ ಬಂದಂಗೆ ಬಂದು ಮಾದಪ್ಪನ ಮಕ್ಕಳು ಟುವಾಲನ್ನು ಹಾಸಿಕೊಂಡು ಅವರು ಬಂದಂತ ಗ್ರಾಮದಿಂದಂತ ಬಂದಂತ ಕಳಿಸಿಕೊಡುವಂತ ಬಂದಂತ ಭಕ್ತಾದಿಗಳು ಮನೆಗೆ ಬಂದಂತ ದಾನಿಗಳು ಬಂದು ನಮ್ಮ ಮಾದಪ್ಪನ ಮಕ್ಕಳಿಗೆ ಒಂದೊಂದು ರೂಪಾಯಿ ಕಾಣಿಕೆಯನ್ನು ಹಾಕಿ ಅವರ ಗ್ರಾಮಕ್ಕೆ ಹಿಂದಿರುಗಿ ಹೋದರು. ಮತ್ತೆ ಪರ್ಸೆ ನಮ್ಮ ಜೊತೆಯಲ್ಲಿ ಬಂದಂತ ಭಕ್ತಾದಿಗಳು ನಮ್ಮ ಜೊತೆಗೂಡಿ ಬಂದು ವನಗನಹಳ್ಳಿ ಕೆರೆಯಲ್ಲಿ ಊಟ ಭೋಜನವನ್ನು ಮುಗಿಸಿಕೊಂಡು ಹಾಗೆ ಕೋರಿಕಲ್ಲು ಬಸಪ್ಪನ ಬಳಿಯಲ್ಲಿ ಹಣ್ಣು ಹಂಪಲವನ್ನು ತಿಂದುಕೊಂಡು ಮಂಚಕಂಡಳ್ಳಿ ಗ್ರಾಮದಲ್ಲಿ ಊಟವನ್ನು ಮಾಡಿಕೊಂಡು ದಬ್ಗುಳಿ ಸನ್ನಿಧಿಗೆ ಬಂದಿದ್ದೇವೆ. ಇವತ್ತಿಗೆ ಈ ದಬ್ಗುಳಿ ಸನ್ನಿಧಿ ಪುಣ್ಯಕ್ಷೇತ್ರ, ದಬ್ಗುಳಪ್ಪನ ಪುಣ್ಯಕ್ಷೇತ್ರದಲ್ಲಿ ಮಾದಪ್ಪನ ಮಕ್ಕಳು ಆ ಭಗವಂತನ ಬಳಿಯ ಮುಂಭಾಗದಲ್ಲಿ ಟುವಾಲನ್ನು ಹಾಸಿಕೊಂಡು ನೀಲಗಾರರು ಭಿಕ್ಷವನ್ನು ಮಾಡುತ್ತಿರುವಂತಹ ದೃಶ್ಯ. ಈ ಭಿಕ್ಷೆ ಮಾಡಬೇಕಾದರೆ ಏನಪ್ಪಾ ಅಂದ್ರೆ ಮಾದಪ್ಪನ ಮಕ್ಕಳು ಭಿಕ್ಷಿಕರು, ಲಕ್ಷಿಕರಲ್ಲ. ಹತ್ತು ಜನ ಹತ್ತು ಸಾವಿರ ಜನ ಬಂದು ಜನ ಸೇರಿದ್ರು ಮಾದಪ್ಪನಿಗೆ ಮಕ್ಕಳಿಗೆ ಹೆಚ್ಚುತ್ತದೆ, ಮಾದಪ್ಪನ ಬೆಟ್ಟಕ್ಕೂ ದವಸ ಧಾನ್ಯವೂ ಸೇರುತ್ತದೆ ಅಂತ ಜಾಗದಲ್ಲಿ ಬಂದು ಮಾದಪ್ಪನ ಹೆಸರು ಹೇಳಿಕೊಂಡು ಹೊಳೆಕೆರೆ ದಬ್ಗುಳಪ್ಪನ ಸನ್ನಿಧಿಯಲ್ಲಿ ನಾವು ಭಿಕ್ಷಾ ಮಾಡುತ್ತಿದ್ದೇವೆ. ಉಗೇ ಮಾದಪ್ಪ, ಉಗೇ ಮಾದಪ್ಪ. ಹಾಗೆ ಈ ಮುಂದಕ್ಕೆ ಈ ಗಂಗಮ್ಮನ ಬಳಿಯಲ್ಲಿ ಮೀಸಲನ್ನು ಮನೆಯಿಂದ ತಂದಿರುವಂತಹ ಮೀಸಲು ಬುತ್ತಿಯನ್ನು ತೆಗೆದುಕೊಂಡು ಹೋಗಿ ಆ ಗಂಗಮ್ಮನ ಸನ್ನಿಧಿಯಲ್ಲಿ ಸ್ನಾನ ಮಡಿಗಳನ್ನು ಮಾಡಿಸಿ ಮೀಸಲನ್ನು ಬಿಡುವಂತ ಕಾರ್ಯಕ್ರಮವನ್ನು ಮುಂದೆ ನಾವು ನೆರವೇರಿಸಬೇಕಾಗಿದೆ. ಉಗೇ ನಮ್ಮ ಆತ್ಮನೇ, ಉಗೇ ಮಾದಪ್ಪ, ಉಗೇ ಮಾದೇವ್. ತೇರಿಗೋಗುವ ಬನ್ನಿರಿ ಸ್ವಾಮಿ, ರಥ ಹೋಗುವ ಬನ್ನೀರು. ಅಲಂಬಾಡೆ ಲೋಲು ಮಾದೇವ, ರಥ ಹೋಗುವ ಬನ್ನೀರು. ನಾನು ತಂದೆ ನಾನು ತಂದನ್ನ ತಾನ, ಶಿವ ತಂದ ನಾನ ತಾನ ತಾನಂದಿ ನಾನು ತಂದನ ತಾನ.
ತಂದಲ್ಲ ದಾನ ತಾನು ತಂದೆ ನಾನು ತಂದಲ್ಲ ದಾನ.
ಶಿವ ತಂದ ನಾನ ತಾನ
ನಂದೆ ನಾನು ತಂದಲೋ ತಾನ.
ಕಾಡಲ್ಲ ಗುಡಿಸೆ ಕಲ್ಲ ಗುಡಿಯ ಕಟ್ಟೆ
ತಂದಲ್ಲ ತಾನ.
ಅಪ್ಪ ಗುಡಿ ಇದ್ದಾರೇನು ದೇವಾರಿಲ್ಲ.
ತಂದಲ್ಲೋ ತಾನ ತಂದಲ್ಲ ತಾನ ತಾನ ತಂದೆ ನಾನು ತಂದಲ್ಲ ತಾನ.
ಶಿವ ತಂದ ನಾನ ತಾನ
ಆನಂದೆ ನಾನು ತಂದಲೋ ತಾನ.
ಸ್ವಾಮಿ ಗುಡಿ ಇದ್ದಾರೇನು ದೇವರಿಲ್ಲ ಮಯುಕಾರ.
ತಂದಲ್ಲ ತಾನ.
ಸ್ವಾಮಿ ಮನೆ ಇದ್ದಾರೇನೋ ಮಗನಿಲ್ಲ.
ತಂದಲೋ ತಾನ. ಮನೆ ಇದ್ದಾರೇನೋ ಮಗನಿಲ್ಲ.
ಕಾಲನಾಯ ಜೋಲು ನಾಯ ಗಜ್ಜೇನು ಗುಂಬ ಕಿರಿಜೇನು ಗುಂಬ ಕೊಂಡ ಮಾಸು ಕ್ವಾರೆ ಜೋಡು ಅಂಚೆ ಕಂಬಳಿ ಆರೆ ದೊಂಡೆ ಜೋಡಾಳುವ ಬಂದೂಕ ಎತ್ತಾವನಂತೆ ಕಾಡ ಸೋದರ. ಆಗ ಕಾಡ ಸೋದರ ನೀಲಗೌಡ ತಂದೆ ತಾಯಿ ಆಶೀರ್ವಾದವನ್ನು ಪಡ್ಕೊಂಡು ಕಾಲನಾಯಿ ಕರ್ಕಂಡ, ಜೂಲು ನಾಯಿ ಬಿಟ್ಟುಕೊಂಡ, ಹೆಜ್ಜೇನು ಗುಂಬ ಎತ್ತುಕೊಂಡ, ಕಿರಿಜೇನು ಗುಂಬ ಎತ್ತುಕೊಂಡ, ಕೊಂಡ ಮಚ್ಚೆತ್ತುಕೊಂಡ, ಕ್ವಾರೆ ಜೋಡು ಮುಟ್ಟಿಕೊಂಡ, ಅಂಚೆ ಕಂಬಳಿ ಒದ್ದುಕೊಂಡು, ಆರೆ ದೊಣ್ಣೆ ಕೈಲಿ ಹಿಡ್ಕೊಂಡು, ಜೋಡಲಾಡ ಬಂದೂಕ ಕೈ ಹಿಡ್ಕೊಂಡು ಅವನ ಉತ್ತರ ದಿಕ್ಕಿಗೆ ಹೊರಟವನೇ ಕಾಡ ಸೋದರ.
ಜೋಡು ಲಾಳದ ಬಂದು ಕೈ ಎತ್ತಿ ಹೆಗಲ ಮಾಡಿಕೊಂಡು ಹೆಗಲ ಮೇಲೆ ಇಟ್ಟುಕೊಂಡು ಮದ್ದನ್ನ ಲೋಡು ಮಾಡಿಕೊಂಡು ಕಾಡು ಸ್ವಾಲಗ ನೀಲೇಗೌಡ ಉತ್ತರ ದಿಕ್ಕದ ಕಾಡು ಹೊರಟನಂತೆ. ಸಾಯಂಕಾಲದ ಗಂಟ ಬ್ಯಾಟೆ ಆಡ್ದ. ಸಾಯಂಕಾಲದ ಗಂಟ ಬ್ಯಾಟೆ ಆಡಬಿಟ್ಟು ಒತ್ತು ಬಿಟ್ಟು ಬಿಡ್ತು, ಕತ್ಲಾಯ್ತ ಬಂದು ಬಿಡ್ತು. ಒಂದು ಹಳ್ಳದಲ್ಲಿ ವಂಗೆ ಮರದ ನೆರಳಲ್ಲಿ ಕುಂತುಕೊಂಡು ಕಾಳ ನಾಯಿನ ಹಿಡಿದು ಕಟ್ಟಾಕಬಿಟ್ಟು, ಜೂಲು ನಾಯಿನ ಒಂದು ಕಡೆ ಕಟ್ಟಾಕಬಿಟ್ಟು ಅಂಟೆ ಕಂಬಳಿಯನ್ನು ಹಾಸಿಕೊಂಡು ಹಳ್ಳದಲ್ಲಿ ಮಲಗಿದ್ದಾನೆ. ಕಾಡು ಸ್ವಾಲಗ ನೀಲಗೌಡ ನಿದ್ರೆ ಮಾಡ್ತಾ ಇದ್ದಾನೆ ಹಳ್ಳದೊಳಗಡೆ ಒಣಗೆ ಮರದ ನೆರಳಲ್ಲಿ. ಇತ್ತಲಾಗೆ ದೇವಲೋಕದೊಳಗೆ ದೇವುಗನ್ನೆ, ದಿಬ್ಬುಗನ್ನೆ, ನಾಗಗನ್ನೆ, ನರಗನ್ನೆ, ಸೂರ್ಯಗನ್ನೆ, ಚಂದ್ರಗನ್ನೆ ಅಂತಕ್ಕಂಥವರು ಏಳು ಮಂದಿ ಅಕ್ಕ ತಂಗಿದ್ರು. ಆ ಏಳು ಮಂದಿ ಅಕ್ಕ ತಂಗಿದರಿಗೆ ಅವರು ಹುಟ್ಟಿ ಹನ್ನೆರಡು ವರ್ಷ, ಬೆಳೆದು ಹನ್ನೆರಡು ವರ್ಷ, ಮದುವೆ ಪ್ರಸ್ತಾವಾಗಿ ಹನ್ನೆರಡು ವರ್ಷ. ಮದುವೆ ಪ್ರಸ್ತಾವಾಗಿ ಹನ್ನೆರಡು ವರ್ಷವಾದರೂ ತಂದಲ್ಲ ಮೊದಲಿಲ್ಲ. ಮಕ್ಕಳ ಭೋಗ ಮೊದಲಿಲ್ಲ ತಾಯಿಗೆ ತಂದಲ್ಲ, ಮೈಯಿನ ಬಣ್ಣ ಕೇಳಲಿಲ್ಲ ತಂದಲ್ಲ ತಾರ. ಆ ದೇವಲೋಕದ ಹೆಣ್ಣು ಮಕ್ಕಳಿಗೆ ಹುಟ್ಟಿ ಹನ್ನೆರಡು ವರ್ಷವಾಯ್ತು, ಬೆಳೆದ ಹನ್ನೆರಡು ವರ್ಷವಾಯ್ತು, ಮದುವೆ ಪ್ರಸ್ತುತ ಹನ್ನೆರಡು ವರ್ಷವಾಯ್ತು. ಮಕ್ಕಳೆಂಬ ಭಾಗ್ಯ ಮೊದಲಾಗಲಿಲ್ಲ, ಮೈನ ಬಣ್ಣ ಕೆಡಲಿಲ್ಲ. ಅಣ್ಣ ಅಕ್ಕ ತಂಗಿಗಳು ಯಾವ ರೀತಿ ಮಾತನಾಡ್ಕೊತಾ ಇದ್ದಾರಂದ್ರೆ, ಆ ಕಟ್ಟ ಕಡೆಯಲ್ಲಿ ಹುಟ್ಟಿದಂತ ಸಂಕಮ್ಮ ಅಂತಕ್ಕಂಥವಳು ಹೇಳ್ತಾಳೆ, ಅವಳಿಗೆ ಮದುವೆ ಪ್ರಸ್ತುತವಾಗಿರ್ಲಿಲ್ಲ. ಆಯಮ್ಮ ಹೇಳ್ತಾಳೆ, ಅಕ್ಕದಿರಾ ನೀವು ಹುಟ್ಟಿ ಹನ್ನೆರಡು ವರ್ಷವಾಯ್ತು, ಬೆಳೆದು ಹನ್ನೆರಡು ವರ್ಷವಾಯ್ತು, ಮದುವೆ ಪ್ರಸ್ತುತವಾಗಿ ಹನ್ನೆರಡು ವರ್ಷವಾಯ್ತು, ಮಕ್ಕಳ ಭಾಗ್ಯ ಮೊದಲಿಲ್ಲ ಕಯ್ಯ. ಭೂಲೋಕದಲ್ಲಿ ಅಷ್ಟಕ್ಕೆಂದವರೇ ಕೊಳ ಅಂತಕ್ಕಂತ ಕೊಳದಲ್ಲಿ ಇಂತಹ ಕಾಡಿನಲ್ಲಿದೆ, ಅಲ್ಲಿ ಹೋಗಿ ನಾವು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ರಿ ಆವಾಗ ಸ್ನಾನ ಮಡಿ ಮಾಡಿಕೊಂಡು ದೇವರು ಪೂಜೆ ಮಾಡಿಕೊಂಡು ಬಂದ್ರೆ ನಮಗ ಮಕ್ಕಳ ಭಾಗ್ಯ ಲಭಿಸ್ತದೆ ಅಕ್ಕಯ್ಯ ಅಂತ ಹೇಳ್ತಾ ಇದ್ದಾಳೆ. ಈ ಮಾತನ್ನು ಕೇಳಿಕೊಂಡು ಏಳು ಮಂದಿ ಅಕ್ಕ ತಂಗಿದರು ಹಂಚಿ ಕಡ್ಡಿ ರಥವನ್ನ ಮಾಡಿಕೊಂಡು ಅವರು ದೇವಲೋಕದಿಂದ ಭೂಲೋಕಕ್ಕೆ ಬರ್ತಾರೆ. ದೇವ ಗಂಗೆ ದೀಪ ಗಂಗೆ. ಆ.